Om Ganesha. ಇವತ್ತು ಟಾಪಿಕ್ ಬಂದು ಮಿಥುನ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಮಾಸ ಭವಿಷ್ಯ ಯಾವ ಥರ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮಿಸ್ ಮಾಡ್ದಿರೋ ವಿಡಿಯೋ ಲಾಸ್ಟ್ವರೆಗೂ ಕೇಳಿ. ಅಂಡ್ ಈ ಡಿಸೆಂಬರ್ ತಿಂಗಳು ಯಾವ ಥರ ಇರುತ್ತಂತೆ, ಫಸ್ಟ್ ಬಂದು ಬಾಡಿ ಪೇನ್ ಜಾಸ್ತಿ ಇರುತ್ತೆ. ಕೈ, ಬೆನ್ನು ಮತ್ತೆ ಮಂಡಿ ನೋವು, ಈ ತರ ಫುಲ್ ಬಾಡಿ ಫುಲ್ ಪೇನ್ ಆಗ್ತಾ ಇರುತ್ತೆ. ಅದು ಹೇಳ್ದಿರ ಮೈಂಡ್ ಸ್ವಲ್ಪ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಈ ತಿಂಗಳು ಸ್ವಲ್ಪ ಹೆಲ್ತ್ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ. ಮೇನ್ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ನಾವು ತಿನ್ನೋ ಊಟ ನಾವು ತಿನ್ನೋ ಊಟದಲ್ಲಿ ಆಯಿಲ್ ಫುಡ್ ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕಂದ್ರೆ ಈ ತಿಂಗಳು ಬಂದು ಕುಜ ಬಂದು ಎರಡೋ ಮನೆ ಇರೋದ್ರಿಂದ ನಮ್ಮ ಮಿಥುನ ರಾಶಿಯವರಿಗೆ ಈ ಆಯಿಲ್ ಫುಡ್ಡು ಮತ್ತೆ ಹೋಟೆಲ್ ಫುಡ್ಡು, ಬೇಕರಿ ಫುಡ್ಡು ಮತ್ತೆ ಊಟ ಬಂದು ಬಿಸಿ ಊಟ ಸ್ವಲ್ಪ ಅವಾಯ್ಡ್ ಮಾಡಿ. ಬೇಗ ಬಿಸಿ ಬಿಸಿ ಮಾಡಿದ ಊಟ ತಿನ್ನಕ್ಕೆ ಹೋಗ್ಬೇಡಿ, ಸ್ವಲ್ಪ ಆರಿದ ನಂತರ ಊಟ ತಿನ್ನಿ. ಆದಷ್ಟು ಆಯಿಲ್ ಫುಡ್ಡು, ಈ ಖಾರ ಐಟಮು ಸ್ವಲ್ಪ ಅವಾಯ್ಡ್ ಮಾಡಿ. ಮೇಯ್ನು ಗಾಡಿ ಓಡಿಸೋವಾಗ, ಕಾರ್ ಓಡಿಸೋವಾಗ ಸ್ವಲ್ಪ ನೋಡ್ಕೊಂಡು ಹೋಗಿ. ಅದು ಇಲ್ದಿರ ಈ ತಿಂಗಳು ನೀವು ಯಾವುದೇ ಕಾರಣಕ್ಕೂ ಈ ಮನೆ ತಕೊಳೋದು, ಗಾಡಿ ತಕೊಳೋದು ಮಾಡಕ್ ಹೋಗ್ಬೇಡಿ. ಸಪೋಸ್ ನೀವೇನಾದ್ರು ತಕೊಂಡಿದ್ದೆ, ನಿಮ್ಮ ಹತ್ರ ಗಾಡಿ ಏನಾದ್ರು ಇದ್ದೆ ಸ್ವಲ್ಪ ರಿಪೇರ್ ಆಗೋದು, ಗಾಡಿ ರಿಪೇರ್ ಆಗೋದು, ಮತ್ತೆ ನಿಮ್ಮ ಮನೇಲಿ ಏನಾದ್ರು ಸಿಲಿಂಡರ್, ಎಲ್ರ ಮನೆಗೆ ಆಲ್ಮನೆ ನಾರ್ಮಲ್ ಆಗಿ ಎಲ್ರ ಮನೇಲಿ ಸಿಲಿಂಡರ್ ಗ್ಯಾಸ್ ಇರುತ್ತೆ. ಸೊ ಈ ಸಿಲಿಂಡರ್ ಅಲ್ಲಿ ಏನಾದ್ರು ತೊಂದರೆ ಬರೋದು, ಸ್ವಿಚ್ ಬೋರ್ಡು, ಈ ಕರೆಂಟ್ ಸಂಬಂಧಪಟ್ಟಿದ್ದು, ಈ ಎಲೆಕ್ಟ್ರಿಕ್ ಸಂಬಂಧಪಟ್ಟಿದ್ದು, ಮತ್ತೆ ಫೋನ್ ರಿಪೇರ್ ಆಗೋದು, ಮತ್ತೆ ಹೆಡ್ಸೆಟ್ಟು, ಸ್ಪೀಕರು, ನಿಮ್ಮ ಮನೇಲಿ ಏನೇನು ಎಲೆಕ್ಟ್ರಿಕ್ ವಸ್ತುಗಳಾಯ್ತು ಇವೆಲ್ಲ ರಿಪೇರ್ ಆಗ್ತಾ ಇರುತ್ತೆ. ಸೊ ಕುಜ ಬಂದು ಎರಡ ಮನೆ ನಿಮ್ಗೆ ಅದು ಸ್ವಲ್ಪ ನೋಡ್ಕೊಳ್ಳಿ. ಮೇನ್ ಇಂಪಾರ್ಟೆಂಟ್ ಬಂದು ನೀವೇನಾದ್ರೂ ಬ್ಯಾಂಕಲ್ಲಿ ಲೋನ್ಗೋಸ್ಕರ ಅಪ್ಲೈ ಮಾಡಿದೆ, ಖಂಡಿತ ಈ ಡಿಸೆಂಬರ್ ತಿಂಗಳು ನಿಮ್ಗೆ ಲೋನ್ ಸಿಗೋ ಎಲ್ಲಾ ಪಾಸಿಬಿಲಿಟಿ ಐತೆ. ಮೇನ್ ಏನಂದ್ರೆ ಸ್ಟೊಮಕ್ ಪೈನ್ ಜಾಸ್ತಿ ಬರುತ್ತೆ. ಸ್ಟೊಮಕ್ ಪೈನು, ಹೊಟ್ಟೆ ನೋವು, ಮೋಷನ್ ಆಗೋದು ಈ ತರ ಆಗ್ತಾ ಇರುತ್ತೆ. ಆದಷ್ಟು ಈ ಡಿಸೆಂಬರ್ ತಿಂಗಳು, ಈ ಡಿಸೆಂಬರ್ ತಿಂಗಳಂತಲ್ಲ, ಈ ಡಿಸೆಂಬರ್ ಇಂದ ನೆಕ್ಸ್ಟ್ ಮುಂದಿನ ವರ್ಷ ಮೇವರೆಗೂ ಒಂದು ಆರು ತಿಂಗಳು, December, January, February, March, April, May, ಈ ಐದಾರು ತಿಂಗಳು ಬಾಡಿ ಪೇನ್ ಜಾಸ್ತಿ ಇರುತ್ತೆ, ತುಂಬಾ ಸ್ಟ್ರೆಸ್ ಇರುತ್ತೆ, ಹೊಟ್ಟೆ ನೋವು, ಸ್ಟಮಕ್ ಪೇನು ಜಾಸ್ತಿ ಬರ್ತಾ ಇರುತ್ತೆ. ಆಗದಷ್ಟು ಸ್ವಲ್ಪ ಸಾಧ್ಯವಾದ್ರೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಮಂಗಳವಾರ ಮಂಗಳವಾರ ಹೋಗಿ ಬನ್ನಿ. ಸೊ ನಿಮ್ ಬಗ್ಗೆ ಇನ್ನೂ ಡೀಟೇಲ್ ಆಗಿ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಜಾತಕ, ನಿಮ್ಮ ಭವಿಷ್ಯ ತಿಳ್ಕೊರಿ. ಅಂಡ್ ತಾಯಿ ವಿಚಾರದಲ್ಲಿ ಸ್ವಲ್ಪ ಕೇರ್ ತಕೊಳ್ಳಿ. ಯಾಕಂದ್ರೆ ನಿಮಗೂ ನಿಮ್ಮ ತಾಯಿಗೆ ಆವಾಗ ಅವಾಗ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು, ಕೋಪ ಮಾಡ್ಕೊಳೋದು ತಾಯಿ ವಿಚಾರದಲ್ಲಿ ಆಗುತ್ತೆ. ಮತ್ತೆ ನಿಮ್ದೇನಾದ್ರೂ ಲ್ಯಾಂಡು ಆಸ್ತಿ ಇದ್ದೆ, ಜಮೀನಿದ್ದೆ, ಇದ್ರಲ್ಲಿ ಸ್ವಲ್ಪ ಆವಾಗ ಆವಾಗ ಸ್ವಲ್ಪ ತೊಂದರೆ ಬರ್ತಾ ಇರುತ್ತೆ. ಇದ್ರಲ್ಲೇ ತುಂಬಾ ತೊಂದರೆ ಬರುತ್ತೆ. ಈ ಗಾಡಿ ವಿಚಾರದಲ್ಲಿ, ತಾಯಿಗೆ ಸಂಬಂಧಪಟ್ಟಿದ್ದು, ಈ ಮನೆ ವಿಚಾರದಲ್ಲಿ, ಮತ್ತೆ ಫಸ್ಟ್ ಮೇನ್ ಬಂದು ಬಾಡಿ. ಈ ಡಿಸೆಂಬರ್ ತಿಂಗಳಂತಲ್ಲ, ಈ ಡಿಸೆಂಬರ್ನಿಂದ ಮೇವರೆಗೂ ನಾನು ಆವಾಗಲೇ ಹೇಳ್ದಂಗೆ ಈ ಐದಾರು ತಿಂಗಳು ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಆಗದಷ್ಟು ಈ ಖಾರ ಫುಡ್ಡು, ನಾನ್ ವೆಜ್, ನಾರ್ಮಲ್ ಆಗಿ ನಾನ್ ವೆಜ್ ಎಲ್ಲರೂ ತಿಂತಾರೆ, ಬಟ್ ಆಗದಷ್ಟು ಸ್ವಲ್ಪ ತಿನ್ನಿ, ತಿಂಗಳಿಗೆ ಒಂದ್ಸರಿ ತಿನ್ನಿ. ಸ್ವಲ್ಪ ಜನ ಎವ್ರಿ ಸಂಡೇ ಪ್ರತಿ ಭಾನುವಾರ ನಾನ್ ವೆಜ್ ತಿಂತಾ ಇರ್ತಾರೆ. ಸಾಧ್ಯವಾದ್ರೆ ತಿಂಗಳಿಗೆ ಒಂದ್ಸರಿ ತಿನ್ನಕ್ ಟ್ರೈ ಮಾಡಿ. ಸ್ವಲ್ಪ ಖಾರ, ಆಯಿಲ್ ಫುಡ್ಡು, ಈ ಜಂಕ್ ಫುಡ್ಡು ಇವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಮೇಯ್ನು ಮದುವೆ ಜೀವನದಲ್ಲಿ ಸ್ವಲ್ಪ ಈಗೋ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಕೋಪ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನೀವು ನಿಮ್ಮ ಹಸ್ಬೆಂಡ್ ಜೊತೆ, ವೈಫ್ ಜೊತೆ ಮಾತಾಡುವಾಗ ಮಾತಿನಿಂದ ಕಿರಿಕಿರಿ ಪ್ರಾಬ್ಲಮ್, ಕೋಪ ಮಾಡ್ಕೊಳೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗು ಇವೆಲ್ಲ ಇರುತ್ತೆ. ಸ್ವಲ್ಪ ಕೋಪನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ನಿಮ್ಮದು ಪ್ರಾಬ್ಲಮ್ ಇಲ್ಲ, ಈ ಗ್ರಹಗಳು ನಿಮ್ಗೆ ಕಿರಿಕಿರಿ ಮಾಡುತ್ತೆ. ಸೊ ಅದ ಸ್ವಲ್ಪ ನೋಡ್ಕೊಳ್ಳಿ. ಬಿಸ್ನೆಸ್ ಮೀಟಿಂಗ್ ಅಲ್ಲಿ ಸೇಮ್ ಅಷ್ಟೇ, ಸ್ವಲ್ಪ ಬಿಸ್ನೆಸ್ ಪಾರ್ಟ್ನರ್ಸ್ ಜೊತೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ನೋಡ್ಕೊಳ್ಳಿ. ನೀವೇನಾದ್ರೂ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಸಪೋಸ್ ಕೆಲ್ಸಕ್ಕೆ ಟ್ರೈ ಮಾಡ್ತಾ ಇದ್ದೆ, ನನಗಿನ್ನೂ ಜಾಬ್ ಸಿಗ್ತಾ ಇಲ್ಲ ಅಂದ್ರೆ, ನೀವು ಆವತ್ತಿನ ದಿವಸ ನೀವು ಇಂಟರ್ವ್ಯೂಗೆ ಹೋಗೋವಾಗ ಫೈಲ್ ಇರುತ್ತಲ್ಲ, ಫೈಲ್ ಬಂದು ಬ್ಲೂ ಕಲರ್, ನೀಲಿ ಕಲರ್ ಫೈಲ್ ಎತ್ಕೋಗಿ, ಕರ್ಚಿಪ್ ಸಾಧ್ಯವಾದ್ರೆ ನೀಲಿ ಕಲರ್ ಇಟ್ಕೊಳ್ಳಿ. ಶರ್ಟ್ ಆದಷ್ಟು ಶರ್ಟು ನೀಲಿ ಕಲರು, ಬ್ಲೂ ಕಲರ್ ಶರ್ಟ್ ಹಾಕೊಳ್ಳಿ. ಫೈಲ್ ಕೂಡ ಬ್ಲೂ ಕಲರ್ ಹಾಕೊಳ್ಳಿ. ಇವಾಗ ಏನ್ ಮಾಡ್ತೀರಿ ಅಂದ್ರೆ, ನಿಮ್ಮ ಮನೆಯಿಂದ ಇಂಟರ್ವ್ಯೂ ಕಂಪ್ನಿ ಆಫೀಸ್ ಹೋಗೋವರೆಗೂ ಬ್ಲೂ ಕಲರ್ ಕ್ಯಾಪ್ ಹಾಕೊಳ್ಳಿ. ಜಸ್ಟ್ ತೋರಿಸ್ತೀನಿ, ಬ್ಲೂ ಕಲರ್ ಕ್ಯಾಪ್ ಹಾಕೊಳ್ಳಿ. ಸೊ ಇದು ಬಂದು ನಿಮ್ಮ ಮನೆಯಿಂದ ಕಂಪ್ನಿ ಇಲ್ಲ ಯಾವ ಆಫೀಸ್ ಇಂಟರ್ವ್ಯೂಗೆ ಹೋಗ್ತಾರೋ ಅಲ್ಲಿವರೆಗೂ, ಇಲ್ಲಾಂದ್ರೆ ನೀವು ಒಂದು ಬಿಸ್ನೆಸ್ ಮೀಟಿಂಗ್ ಹೋಗ್ದೇನೋ, ಒಂದು job meeting, any important meeting ರೀ, ಇಲ್ಲ ಒಂದು ಡಾಕ್ಯುಮೆಂಟ್ಸ್ ಏನ್ ತಕೊಬೇಕು, ಒಂದು ಗಾಡಿ ತಕೊಬೇಕು, ಏನೋ ಒಂದು ವಿಚಾರ, ಗಾಡಿ ತಕೊಳಕ್ ಹೋಗ್ಬೇಡಿ, ಸ್ವಲ್ಪ ಡಿಲೇ ರಿಪೇರ್ ಬಂದ್ಬಿಡುತ್ತೆ ಈ ಮಂತು. ಏನಾದ್ರು ಒಂದು ಇಂಪಾರ್ಟೆಂಟ್ ವಿಚಾರ, ಇಲ್ಲ ಒಂದು ಫಂಕ್ಷನ್ಗೆ ಹೋಗ್ತೀರಾ, ಏನೋ ಒಂದು ಟ್ರಿಪ್ ಹೋಗ್ತೀರಾ, ಆದಷ್ಟು ನೀವು ಎಲ್ಲಾದ್ರೂ ಹೋಗ್ಬೇಕಂದ್ರೆ ಈ ಡಿಸೆಂಬರಿಂದ ಲಾಸ್ಟ್ ಇನ್ನೊಂದು ಮೇವರೆಗೂ ಈ ಐದಾರು ತಿಂಗಳು ನಿಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ವಿಷಯಕ್ಕೆ ಬಂದು blue colour shirt, T shirt, cap, interview file, ಇಲ್ಲ ವಾಚು, ಕರ್ಚಿಪ್ ಎಲ್ಲ ಬ್ಲೂ ಕಲರ್, ನೀಲಿ ಕಲರ್ ಯೂಸ್ ಮಾಡಿ.
ಅಂಡ್ ಆವಾಗಲೇ ಹೇಳ್ದಂಗೆ ಈ ಎಲೆಕ್ಟ್ರಿಕ್ ಐಟಮು ಸ್ವಲ್ಪ ಅವಾಯ್ಡ್ ಮಾಡಿ. ಈ ಫೋನ್ ಯೂಸ್ ಮಾಡೋದು, ಈ ಫೋನಿಂದ ತೊಂದರೆ ಬರೋದು ಜಾಸ್ತಿ ಇರುತ್ತೆ. ಈ ಎಲೆಕ್ಟ್ರಿಕ್ ಐಟಮ್ ಎಲ್ಲ ಫೋನು, ಹೆಡ್ಸೆಟ್ಟು, ನಿಮ್ಮ ಮನೇಲಿ ಟಿ ವಿ, ವಾಷಿಂಗ್ ಮೆಷಿನು, ಈ ಪ್ರತಿ ಮನೇಲಿರೋ ಪ್ರತಿ ಒಂದು ವಸ್ತುನು ಏನಾದರೂ ರಿಪೇರ್ ಬರ್ತಾ ಇರುತ್ತೆ. ಅದು ಸ್ವಲ್ಪ ನೋಡಿ ಲಿಮಿಟಾಗಿ ಯೂಸ್ ಮಾಡ್ಕೊಳ್ಳಿ. ಸೊ ಅದರಿಂದ ಸ್ವಲ್ಪ ಲೈಟಾಗಿ ತೊಂದರೆ ಆಗುತ್ತೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಬೇಕಂದ್ರೆ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ಚೆಕ್ ಮಾಡ್ಕೊಳ್ಳಿ. ಅಂಡ್ ಮೇನ್ ಬಂದು ಈ ಮುಂದಿನ ವರ್ಷದಲ್ಲಿ ಇವಾಗಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನಾನು ಬಂದು ಫೀಸು ಚೇಂಜ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ಬಂದು ಭವಿಷ್ಯ ಜಾತಕ ಚೆಕ್ ಮಾಡೋಕ ಐನೂರ ಒಂದು ರೂಪಾಯಿ ಇಲ್ಲಾಂದ್ರೆ ಆರ್ನೂರು ರೂಪಾಯಿ ಫೀಸ್ ತಕೊಂತ ಇದ್ದೆ. ಬಟ್ ಇವಾಗ ಬಂದು ಸ್ವಲ್ಪ ಫೀಸ್ ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ಫೀಸ್ ಚೇಂಜ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಡ್ತೀನಿ. ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಮುಂದಿನ ವರ್ಷ ಬರ್ತಿದೆ, ಓಕೆನಾ? ಮುಂದಿನ ವರ್ಷದಲ್ಲಿ ಗೋಚರ ಫಲ ನಮ್ಗೆ ರಿಸಲ್ಟ್ ಕೊಡುತ್ತೆ, ದಶಾಭುಕ್ತಿ ರಿಸಲ್ಟ್ ಕೊಡುತ್ತೆ. ದಶಾಭುಕ್ತಿದಲ್ಲಿ ಲಾಸ್ಟ್ ವಿಡಿಯೋ ಹೇಳಿದ್ದೆ, ದಶಾ ಭುಕ್ತಿ ಅಂತರ್ಭುಕ್ತಿ, ಇದು ತ್ರೀ ಪಾರ್ಟ್ ಇರುತ್ತೆ. ದಶಾ ಭುಕ್ತಿ ಅಂತರ್ಭುಕ್ತಿ, ಇದು ಬಂದು ಗೋಚರ ಫಲ. ಮತ್ತೆ ನಮ್ಮ ಜಾತಕದಲ್ಲಿ ಇವಾಗ ಎಕ್ಸಾಂಪಲ್, ಇವಾಗ ಗುರು ಗೋಚರ ಶನಿ ಗೋಚರ ಮುಂದಿನ ವರ್ಷ ಆಗುತ್ತೆ. ನಮ್ಮ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಯಾವ ಗ್ರಹ ಕುತ್ಕೊಂಡೈತೆ, ಯಾಕಂದ್ರೆ ಶನೇಶ್ವರ ಮೀನ ರಾಶಿಗೆ ಬರ್ತಿದೆ. ಅದೇ ತರ ಗುರು ಬಂದು ಇವಾಗ ಮಿಥುನ್ ರಾಶಿಗೆ ಬರ್ತಿದೆ ಮುಂದಿನ ವರ್ಷ ಏಪ್ರಿಲ್ ಮೇ ಅಲ್ಲಿ ಏಪ್ರಿಲ್ ಬರ್ತಿದೆ. ಆ ಮಿಥುನ್ ರಾಶಿಯಲ್ಲಿ ನಮ್ಮ ಜಾತಕದಲ್ಲಿ ಯಾವ ಗ್ರಹ ಕುತ್ಕೊಂಡೈತೆ ಅದ್ರ ಮೇಲೆ ಡಿಪೆಂಡ್ ಆಗಿ ಫಲ ಕೊಡುತ್ತೆ. ಸೊ ಇದೆಲ್ಲ ಫುಲ್ಲು ಡೀಟೇಲ್ ಆಗಿ ಹೇಳ್ಬೇಕಂದ್ರೆ ಇದಕ್ಕೆ ಫೀಸ್ ಅನ್ನೋದು ಇರುತ್ತೆ. ಸೊ ಮುಂಚೆ ಇದ್ದಂಗೆ ಐನೂರ ಒಂದು ರೂಪಾಯಿ ಆರ್ನೂರು ರೂಪಾಯಿ ಫೀಸ್ ಇರೋದಿಲ್ಲ. ಫಸ್ಟು ನಿಮ್ಮ ಕಂಪ್ಲೀಟ್ ನಿಮ್ಮ ಭವಿಷ್ಯ full detail A to Z ನಿಮ್ಮ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂದ್ರೆ ಫೀಸ್ ಬಂದು ಒಬ್ಬರಿಗೆ ಸಾವಿರ ರೂಪಾಯಿ ಇರುತ್ತೆ. ಇದು ಕಂಪ್ಲೀಟ್ ಭವಿಷ್ಯ. ಇದರಲ್ಲಿ ನಿಮ್ಮ ಭವಿಷ್ಯ ತಿಳ್ಕೊಂಡಿದ್ದಾದ್ಮೇಲೆ ನಿಮ್ಗೆ ಏನಾದ್ರು ಡೌಟ್ ಬಂದೆ ಆವಾಗ ಒಂದ್ ಎರಡು ತಿಂಗಳು ಮೂರು ತಿಂಗಳಿಗೋ ಮತ್ತೆ ನೀವು ಫೋನ್ ಮಾಡಿದಾಗ ನಾನು ನಿಮಗೆ ಫ್ರೀಯಾಗಿ ಹೇಳ್ತೀನಿ. ಯಾಕಂದ್ರೆ ನೀವು ಫಸ್ಟೇ ಒಂದು ಟೈಮ್ ಫೀಸ್ ಮಾಡಿರ್ತೀರಲ್ಲ, ಸೊ ನೆಕ್ಸ್ಟ್ ಟೈಮ್ ನಾನು ನಿಮಗೆ ಫ್ರೀಯಾಗಿ ಹೇಳ್ತೀನಿ. ನಾನು ನೆಕ್ಸ್ಟ್ ಟೈಮ್ ಫೀಸ್ ತಗೊಳೋದಿಲ್ಲ. ಇದರಲ್ಲಿ ನಾನೊಂದು ಫ್ಯಾಮಿಲಿ ಪ್ಯಾಕೇಜ್ ಆಫರ್ ಕೊಡ್ತಾ ಇದ್ದೀನಿ. ಏನಂದ್ರೆ ನಿಮಗೆ ಬಂದು ಎರಡ್ ಸಾವಿರದ ಇಪ್ಪತ್ತೈದು ಫುಲ್ಲು ಅಂದ್ರೆ ಪ್ರತಿ ತಿಂಗಳು ತಿಂಗಳು ನೀವೇನಾದ್ರೂ ಒಂದು ವರ್ಷ ಭವಿಷ್ಯ ತಿಂಗಳ ಭವಿಷ್ಯ ಅಂತ ಒಂದು ಪೇಜ್ ಇಟ್ಟಿದ್ದೀನಿ. ಅಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದು ಫುಲ್ಲು ನೀವು ಏನ್ ಮಾಡಬೇಕು ಏನ್ ಮಾಡಬಾರ್ದು, ಇದು ದಶಾಭುಕ್ತಿ ಪ್ರಕಾರ. ದಶಾಭುಕ್ತಿ ಬಂದ್ಬಿಟ್ಟು ದಶಾಭುಕ್ತಿ ಅಂತರ್ಭುಕ್ತಿ ಇದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಚೇಂಜ್ ಆಗ್ತಾ ಇರುತ್ತೆ. ಇದ್ರ ಫಲ ಸಪರೇಟ್ ಇರುತ್ತೆ. ಗೋಚರ ಪ್ರಕಾರ ಬಂದು ತಿಂಗಳು ತಿಂಗಳು ಇರುತ್ತೆ. ಸೊ ದಶಾಭುಕ್ತಿ ಮತ್ತೆ ಗೋಚರ ಫಲ ಇದು ಡಿಪೆಂಡ್ ಮಾಡಿ ಪ್ರತಿ ತಿಂಗಳು ನಿಮಗೆ ನಿಮ್ ಲೈಫಲ್ಲಿ ಏನ್ ಮಾಡಬೇಕು, ಏನಾದ್ರು ಡಿಸಿಷನ್ ಎತ್ಕೊಳಂಗಿಂದೆ ಏನು ವಿಚಾರ ಮಾಡಬೇಕು, ಏನು ದಾನ ಮಾಡಬೇಕು, ಯಾವ ಟೆಂಪಲ್ಗೆ ಹೋಗ್ಬೇಕು, ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಇದ್ರಿಗೆ ಬಂದು ದಶಾಭುಕ್ತಿ, ಗೋಚಾರ ಫಲ ಮತ್ತೆ ತಿಂಗಳು ತಿಂಗಳು ಪ್ರತಿ ತಿಂಗಳು ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಈ ವಿಚಾರ ಮಾಡ್ಬೇಕಾ ಮಾಡಬಾರ್ದ ಕಂಪ್ಲೀಟ್ ನಾನು ನಿಮಗೆ ಒಂದು ಫ್ರೆಂಡ್ ತರ ಯಾವಾಗ್ಲೂ ಪ್ರತಿ ತಿಂಗಳು ನಿಮ್ ಜೊತೆ ವಾರ ವಾರ ಅಂತಲ್ಲ, ತಿಂಗಳು ತಿಂಗಳು ನಿಮ್ ನಾನು ನಿಮ್ಗೆ ಒಂದು ಫ್ರೆಂಡ್ಲಿ ಆಗಿ ಯಾವಾಗ್ಲೂ ವಾಟ್ಸಾಪ್ ಅಲ್ಲಿ ಮತ್ತೆ ಕಾಂಟ್ಯಾಕ್ಟ್ ಅಲ್ಲಿ ನಿಮ್ಮ ಜೊತೆ ಅಪ್ಡೇಟ್ ಆಗಿರ್ತೀನಿ. ಸೊ ಇದಕ್ಕೆ ಸಪ್ರೇಟ್ ಫೀಸ್ ಇರುತ್ತೆ. ಇದು ನೀವು ಪ್ರತಿ ತಿಂಗಳು ನೀವು ತಳ್ಕೊಬೋದು. ಪ್ರತಿ ತಿಂಗಳು ನೀವು ನನಗೆ ಫೋನ್ ಹಾಕಿ ಮಾತಾಡಿಸ್ಬೋದು. ಇಲ್ಲ ನನಗೆ ಫೋನಲ್ಲಿ ಮಾತಾಡ್ಸೋದು ಇಷ್ಟ ಆಗಲ್ಲ ಅಂದ್ರೆ ವಾಯ್ಸ್ ಮೆಸೇಜ್ ಕಳಿಸ್ತೀನಿ, ಇಲ್ಲ ಟೆಕ್ಸ್ಟ್ ಕಳಿಸ್ಬಿಡ್ತೀನಿ. ಪ್ರತಿ ತಿಂಗಳು ತಿಂಗಳು ನಾನು ನಿಮಗೆ ವಾಟ್ಸಾಪ್ ಮುಖಾಂತರ ಫುಲ್ ಡೀಟೇಲ್ ಹೇಳ್ಬಿಡ್ತೀನಿ, ಮತ್ತೆ ಕಾಲ್ ಮುಖಾಂತರ ಹೇಳ್ಬಿಡ್ತೀನಿ. ಸೊ ತಿಂಗಳು ತಿಂಗಳು ಎರಡ್ ಎರಡ್ ಸಾವಿರದ ಇಪ್ಪತ್ತೈದು ಫುಲ್ಲು ನಿಮಗೆ ವರ್ಷ ಭವಿಷ್ಯ ಹೇಳ್ತೀನಿ, ತಿಂಗಳ ಭವಿಷ್ಯ ಹೇಳ್ತೀನಿ, ವಾರ ಭವಿಷ್ಯ ಹೇಳ್ತೀನಿ, ಮತ್ತೆ ಏನ್ ವಿಚಾರ ಏನ್ ಮಾಡ್ಬೇಕಂತ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೆ ಸಪ್ರೇಟ್ ಫೀಸ್ ಇರುತ್ತೆ. ಈ ಫೀಸ್ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಸೊ ಈ ವರ್ಷ ಭವಿಷ್ಯ, ಗೋಚಾರ ಫಲ, ದಶಾಭುಕ್ತಿ, ತಿಂಗಳು ತಿಂಗಳು ಭವಿಷ್ಯ ಇವೆಲ್ಲ ಸೇರಿ ಒಂದು ಪ್ಯಾಕೇಜ್ ತರ. ಇದು ಬಂದು ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೈದು ಫುಲ್ಲು ವರ್ಷಕ್ಕೆ ಸೇರಿ ಫೀಸ್ ಬಂದು ಆರು ಸಾವಿರ ರೂಪಾಯಿ ಇರುತ್ತೆ. ಸೊ ಇದು ಒನ್ ಟೈಮ್ ಫೀಸ್ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೈದು ಫುಲ್ಲು ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಿಂದ ಡಿಸೆಂಬರ್ ವರೆಗೂ ಪ್ರತಿ ತಿಂಗಳು ತಿಂಗಳು ಭವಿಷ್ಯ ನಿಮ್ಗೆ ಹೇಳ್ತೀನಿ. ಮತ್ತೆ ಏನ್ ವಿಚಾರ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ಮತ್ತೆ ದಶಾಭುಕ್ತಿ, ಗೋಚರ ಫಲ, ತಿಂಗಳ ಭವಿಷ್ಯ ಇವೆಲ್ಲ ಸೇರಿ ಎರಡ್ ಸಾವಿರದ ಇಪ್ಪತ್ತೈದು ಫುಲ್ಲು ಎರಡ್ ಸಾವಿರದ ಇಪ್ಪತ್ತೈದು ನಿಮ್ ಬಗ್ಗೆ ನಿಮ್ ಡೀಟೇಲ್ ಆಗಿ ಹೇಳೋದಕ್ಕೆ ಆರ್ ಸಾವಿರ ರೂಪಾಯಿ ಫೀಸ್ ತಕೊಂತ ಇದ್ದೀನಿ. ಇದು ಸ್ವಲ್ಪ ಜಾಸ್ತಿ ಅನಿಸ್ಬೋದು, ಬಟ್ ನಾನು ನಿಮಗೆ ಯಾವಾಗ್ಲೂ ಅಪ್ಡೇಟ್ ಆಗಿರ್ತೀನಿ. ಇವಾಗ ಯೂಟ್ಯೂಬ್ ಅಲ್ಲಿ ಏನಾದ್ರು ಸರ್ಚ್ ಮಾಡಿದೆ ಯಾವ ತರ ರೆಸ್ಪಾನ್ಸ್ ಬರುತ್ತೆ, ಗೂಗಲ್ ಅಲ್ಲಿ ಸರ್ಚ್ ಮಾಡಿದೆ ಸೇಮ್ ನಿಮಗೆ ಪ್ರತಿ ತಿಂಗಳು ನಿಮ್ ಜೊತೆ ಒಂದು ಫ್ರೆಂಡ್ಲಿ ಆಗಿ ಅಪ್ಡೇಟ್ ಆಗಿರ್ತೀನಿ. ಇದಕ್ಕೆ ಬಂದು ಫೀಸ್ ಜಾಸ್ತಿ ಅನಿಸ್ಬೋದು, ಬಟ್ ಇದೊಂಥರ ನಾನು ಈ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಹೊಸ ಚೇಂಜಸ್ ಮಾಡ್ತಾ ಇದ್ದೀನಿ, ಅದ್ರಗೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಫುಲ್ ಡೀಟೇಲ್ ಇನ್ ಡೆಪ್ತ್ ಆಗಿ ಹೋಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅದ್ರಗೋಸ್ಕರ. ಸಿ ನಾರ್ಮಲ್ ಆಗಿ ನಿಮ್ ಜಾತಕ ಬಗ್ಗೆ ತಿಳ್ಕೊಳಕ ಐನೂರ ಒಂದು ರೂಪಾಯಿ ಆರ್ನೂರು ರೂಪಾಯಿ ಇತ್ತು. ಇವಾಗ ಫುಲ್ಲು ನಿಮ್ಮ ಫುಲ್ ಕಂಪ್ಲೀಟ್ ಭವಿಷ್ಯ ತಿಳ್ಕೊಳಕ ಸಾವಿರ ರೂಪಾಯಿ ಫೀಸ್ ಇರುತ್ತೆ. ಪ್ರತಿ ತಿಂಗಳು ತಿಂಗಳು ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ, ದಶಾಭುಕ್ತಿ, ಗೋಚರ ಇವೆಲ್ಲ ಸೇರಿ ಎರಡ್ ಸಾವಿರದ ಇಪ್ಪತ್ತೈದು ಫುಲ್ ವರ್ಷಕ್ಕೆ ಸೇರಿ ಆರ್ ಸಾವಿರ ರೂಪಾಯಿ ಫೀಸ್ ಇರುತ್ತೆ. ಇದು ಬಂದು ನಿಮ್ಗೆ ಇಷ್ಟ ಇದ್ದೆ ಮಾತ್ರ ತಕೊಳ್ಳಿ, ಇಲ್ಲ ನನಗೆ ನನಗೆ ತಿಂಗಳ ಭವಿಷ್ಯ ಬರೋ ವರ್ಷ ಗೋಚರ ಏನು ಬೇಡ ಅಂದ್ರೆ ನಾರ್ಮಲ್ ಆಗಿ ಬಂದು ಒಬ್ಬರಿಗೆ ಬಂದು ಸಾವಿರ ರೂಪಾಯಿ ಫೀಸ್ ಇರುತ್ತೆ. ಅದ್ರ ಮುಖಾಂತರ ನೀವು ತಿಳ್ಕೊಬೋದು. ಸೊ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆಗಿದ್ದೆ ಮಿಸ್ ಮಾಡ್ದಿರ Om Ganesha triple one channel subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.